ಎಲ್ರಿಗೂ ನಮಸ್ಕಾರ. ನಾನು Doctor G S Chandrashekhar, medical director, Adarsha hospital Udupi ಮತ್ತು ಸೀನಿಯರ್ ಕನ್ಸಲ್ಟೆಂಟ್ ಫಿಸಿಷಿಯನ್. ನಮ್ಮ ಆದರ್ಶ ಆಸ್ಪತ್ರೆಯನ್ನ ನಾನು 2005ನೇ ಇಸ್ವಿ ಉಡುಪಿಯ ಅದಮಾರು ಮಠದ ಹಿರಿಯ ಯತಿಗಳಾದ ವಿಬುಧೀಶ ತೀರ್ಥ ಸ್ವಾಮೀಜಿಯವರ ಕೈಗುಣದಲ್ಲಿ ಮತ್ತು ಉಡುಪಿಯ ಸಾಕಷ್ಟು ಪ್ರಮುಖರ ಪ್ರೆಸೆನ್ಸಲ್ಲಿ ಉಡುಪಿಯ ಮಧ್ಯಭಾಗದಲ್ಲಿ ಇನಾಗ್ರೇಷನ್ ಆಯಿತು. ಆದರ್ಶ ಆಸ್ಪತ್ರೆಯನ್ನು ಸೇರ್ಕೊಳ್ಳುವಾಗ ನಮ್ಮಲ್ಲಿ ಇದ್ದಿದ್ದು ಒಂದೇ ಒಂದು ಧ್ಯೇಯ, ಒಂದು ಉತ್ತಮವಾದ ಒಂದು ಚಿಕಿತ್ಸೆಯನ್ನ ಎಷ್ಟು ಕಡಿಮೆ ದುಡ್ಡಿನಲ್ಲಿ ಕೊಡ್ಲಿಕ್ಕಾಗ್ತದೆ, ಅದು ಎಲ್ಲ ಜನಸಾಮಾನ್ಯರಿಗೆ ನಿಲುಕಬೇಕು. ಆ ರೀತಿ ಒಂದು ನಿಟ್ಟಿನಲ್ಲಿ ಆದರ್ಶ ಆಸ್ಪತ್ರೆಯಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಬಟ್ ಅಂದಿನಿಂದ ಇಂದಿನವರೆಗೆ 2005ನೇ ಇಸ್ವಿಯಿಂದ ಆಗಿದ ಆದರ್ಶ ಆಸ್ಪತ್ರೆ ನಾವು ಯಾವತ್ತೂ ಕೂಡ ನಾವು ಮತ್ತೆ ಅದ ಹಿಂದೆ ನೋಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಉತ್ತಮವಾದ ಒಂದು ಕಾರ್ಯಕ್ಷಮಿತ ವೈದ್ಯರಿದ್ದಾರೆ. ಸೊ ಹಾಗಾಗಿ ಎಲ್ಲ ವೈದ್ಯರುಗಳ ಒಂದು ಪ್ರಯತ್ನದಿಂದ 2005ನೇ ಇಸ್ವಿಯಲ್ಲಿ 60 ಬೆಡ್ಡಿನ ಹಾಸಿಗೆ, 2008ರಲ್ಲಿ ಅದು 100 ಬೆಡ್ ಆಯಿತು, 2015ರಲ್ಲಿ ಅದು 200 ಬೆಡ್ ಆಗಿ ಆಸ್ಪತ್ರೆ ಪರಿವರ್ತನೆ ನಮ್ಮ ಆಸ್ಪತ್ರೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಸೇವೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಎಲ್ಲಾ ವಿಧವಾದ ಸೂಪರ್ ಸ್ಪೆಷಾಲಿಟಿ ಸೇವೆ ನಮ್ಮ ಆಸ್ಪತ್ರೆಯಲ್ಲಿ ಸಿಗ್ತಾ ಇದೆ. ಒಂದು ವಿಶಿಷ್ಟ ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಒಂದು ರೋಗಿ ಬಂದರೂ ಕೂಡ, ಎಸ್ಪೆಷಲಿ ಅವರು ತುಂಬಾ ಸೀರಿಯಸ್ ಬಂದ್ರೆ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗದಲ್ಲಿ ನಾವು ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೇವೆ. ಅಂದ್ರೆ ಕ್ಯಾಶುಯಾಲಿಟಿ, ಒಂದು ಕ್ಯಾಶುಯಾಲಿಟಿ ಬಂದ ಆ ಪೇಷಂಟ್ 2 ನಿಮಿಷ 3 ನಿಮಿಷದಲ್ಲಿ ನಾವು ICU ತಗೊಂಡು ಹೋಗ್ತೇವೆ. ಅಲ್ಲಿ ಉತ್ತಮವಾದ ಒಂದು ಆರೈಕೆಯನ್ನು ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಉತ್ತಮವಾದ ಒಂದು ಆಪರೇಷನ್ ಥಿಯೇಟರ್ ಕಾಂಪ್ಲೆಕ್ಸ್ ಇರ್ಬೋದು, ಅಥವಾ ಎಸ್ಪೆಷಲಿ ನಮ್ಮ ಹೃದ್ರೋಗದಲ್ಲಿ ಕ್ಯಾಥ್ಲ್ಯಾಬ್ ಅಂತ ಹೇಳ್ತೇವೆ. ಸ್ಟ್ಯಾಂಡರ್ಡ್ ಟೈಮ್ ಏನಿದೆ ಅಂದ್ರೆ ಡೋರ್ ಟು ಬಲೂನ್ ಅಂತ ಹೇಳ್ತೇವೆ. ಅದು ಕಾಲು ಗಂಟೆ ಅರ್ಧ ಗಂಟೆದಲ್ಲಿ ನಾವು ಕ್ಯಾಥ್ಲ್ಯಾಬ್ಗೆ ಪೇಷಂಟ್ ತಗೊಂಡೋಗಿ ಇಮಿಡಿಯೇಟ್ಲಿ ಅವರಿಗೆ ಆಂಜಿಯೋಗ್ರಾಮ್ ಸ್ಟೆಂಟ್ ಹಾಕ್ತೇವೆ. ಆದರ್ಶ ಆಸ್ಪತ್ರೆ ಎಲ್ಲ ಜನಸಾಮಾನ್ಯರಿಗೂ ಸಿಗ್ಲಿ ಅಂತ ಹೇಳ್ಬಿಟ್ಟು ಆದಷ್ಟು ಕಡಿಮೆ ದುಡ್ಡಿನಲ್ಲಿ ಎಲ್ಲ ಜನಸಾಮಾನ್ಯರಿಗೆ ಸಿಗುವ ಒಂದು ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಮತ್ತೆ ಎಲ್ಲ ಸ್ಕೀಮ್ಸ್ಗಳು, ಒಂದು ಕಾರ್ಪೊರೇಟ್ ಇನ್ಸೂರೆನ್ಸ್ ಇರ್ಬೋದು ಅಥವಾ ಸರ್ಕಾರಿ ಸ್ಕೀಮ್ಸ್ ಆದ ಅದು ESI ಇರ್ಬೋದು, ಅಥವಾ ಆರೋಗ್ಯ ಭಾಗ್ಯ ಇರ್ಬೋದು, ಆರೋಗ್ಯ ಕರ್ನಾಟಕ ಇರ್ಬೋದು, ಅಥವಾ ಇನ್ನು ಧರ್ಮಸ್ಥಳದ ಒಂದು ಸಂಪೂರ್ಣ ಸುರಕ್ಷಾ ಸ್ಕೀಮ್ ಇರ್ಬೋದು. ಆ ಯಾವ ಸ್ಕೀಮ್ಗಳು ನಾವು ತಗೊಳ್ಳಿಕ್ ಆಗ್ತದೆ ಅಷ್ಟು ಸ್ಕೀಮ್ಗಳನ್ನ ತಗೊಂಡು ನಾವು ಬಡ ಜನರಿಗೆ ಅದನ್ನ ಸೇವೆಯನ್ನು ತಲುಪಿಸ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ಫ್ಯಾಕ್ಟ್ ನಾವು ಹೇಳ್ಬೇಕಂತ ಹೇಳಿದ್ರೆ ಉಡುಪಿ, ದಕ್ಷಿಣ ಕನ್ನಡ ಮತ್ತೆ ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆಯಿಂದಲೂ ಕೂಡ ನಮ್ಮ ಆಸ್ಪತ್ರೆಗೆ ರೋಗಿಗಳು ನಿರಂತರವಾಗಿ ಬರ್ತಾ ಇರ್ತಾರೆ, ನಿರಂತರವಾಗಿ ಬರ್ತಾ ಇದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ನಮ್ಮ ವೈದ್ಯರುಗಳ ಎಲ್ಲ ನಮ್ಮ ವೈದ್ಯಕೀಯ ತಂಡ ಏನಿದೆ ಆ ವೈದ್ಯಕೀಯ ತಂಡರು ಹಗಲಿರುಳು ಅಂದ್ರೆ ದಿನದ 24 ಗಂಟೆ 7 ಕೂಡ ಯಾವಾಗಲೂ ನಗುಮುಖದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಬರೀ ವೈದ್ಯರು ಸೇವೆ ಮಾಡಿದ್ರೆ ಸಾಕಾಗೋದಿಲ್ಲ, ವೈದ್ಯರ ಜೊತೆಯಲ್ಲಿ ನಮ್ಮ ದಾದಿಯರಾಗ್ಲಿ ಅಥವಾ ಪ್ಯಾರಾಮೆಡಿಕಲ್ ಪರ್ಸನ್ಸ್ ಆಗ್ಲಿ, at the same time even administrative strength ಕೂಡ ಅಷ್ಟೇ ಪೂರಕವಾಗಿ ನಮಗೆ ಸ್ಪಂದಿಸ್ತದೆ. ಹಾಗಾಗಿ ಆದರ್ಶ ಆಸ್ಪತ್ರೆ ಇನ್ನು ಖಂಡಿತವಾಗ್ಲೂ ದಾಪುಗಾಲಲ್ಲಿ ಮೇಲೆ ಮೇಲೆ ಹೋಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಖಂಡಿತವಾಗ್ಲೂ ಇದೆಲ್ಲದೂ ಕೂಡ ನಮ್ಮ ಆದರ್ಶ ಆಸ್ಪತ್ರೆಯಲ್ಲಿ ನಿಮ್ಮೆಲ್ಲ ಒಂದೇ ಉತ್ತಮವಾದ ಒಂದು ಆರೈಕೆ ನಾವು ಇನ್ನೂ ಕೂಡ ಮುಂದೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.